ರಾಘವೇಂದ್ರ ಅವರು ಮಾತನಾಡಿದ್ದಾರೆ ಮೊಟ್ಟ ಮೊದಲಾಗಿ ಅವರಂತ ಪಾರ್ಲಿಮೆಂಟ್ ಸದಸ್ಯರನ್ನ ಮಾಡ್ತಾ ಇರತಕ್ಕಂಥ ನೀವೇ ಜನರು ಅಂತ ಹೇಳ್ಬಿಟ್ಟು ನಾನು ಸ್ನೇಹಿತಂದ್ರೆ ತಮ್ಮ ಕ್ಷೇತ್ರದಲ್ಲಿ ಯಾವ ಕೆಲಸ ಆಗಬೇಕು ಅನ್ನೋದನ್ನ ನೋಡಿಕೊಂಡು ಆ ಎಲ್ಲ ಕೆಲಸಗಳಿಗೂ ಕೂಡ ತಮ್ಮ ಕೈಯಿಂದ ಆ ಆಗದೆ ಇದ್ದರೂ ಕೂಡ ಆಗುವ ರೀತಿಯಲ್ಲಿ ಕೆಲಸವನ್ನು ಮಾಡಿ ಜೋಡಿಸಿಕೊಡ್ತಕ್ಕಂತ ನಿಮ್ಮಂತ ನಾಯಕ ಅಂತ ಹೇಳಿದ್ರೆ ತಪ್ಪಾಗಲಾರ ಅಂತ ಒಂದು ಒಳ್ಳೆ ವ್ಯಕ್ತಿಯನ್ನ ತಾವು ಪಾರ್ಲಿಮೆಂಟ್ ಸದಸ್ಯರಾಗಿ ಆಶೀರ್ವಾದ ಬಹಳ ಒಳ್ಳೆ ಕೆಲಸವನ್ನು ನಿಮಗೆ ಕೃತ್ಯ ಜನ ಮಾಡಿದ್ದಾರೆ ನನ್ನ ಅಭಿಪ್ರಾಯ ಇನ್ನೇನು ಎರಡು ತಿಂಗಳೇ ಬರುತ್ತೆ ಪಾರ್ಲಿಮೆಂಟ್ ಚುನಾವಣೆ ಮತ್ತೆ ರಾಘೇಂದ್ರ ಅವರಾಗ ಹೇಳ್ತಾರೆ ನಿಮ್ಮ ಪ್ರತಿನಿಧಿಯಾಗಿ ಹಿಂದೆ ಯಾರಾದ್ರೂ ಬಿಜೆಪಿ ಪಕ್ಷದಿಂದ ಟಿಕೆಟ್ ಏನು ಕೊಡೋದಿಲ್ಲ ಅದರಿಂದ ನಾವು ಯಾವಾಗ ಆಶೀರ್ವಾದ ಮಾಡ್ತೇವೆ ನಮ್ದು ನಿಮ್ದು ಯಾವಾಗ ನಿಮ್ ನಿಮ್ಗಿನ್ನ ನಿಮ್ ತಂದೆಯವರು ನಾವು ಯಾವಾಗ ವಿದ್ಯುತ್ ಈ ರೀತಿ ಅವರು ಮತ್ತೆ ಮಾಡೆ ಮಾಡ್ತಾರೆ ಅವಾಗ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸ ಮಾಡಿದಾರನ್ನು ಸಮೂಕ ಮಾಡಿ ಅವರನ್ನು ಗೆಲ್ಲಿಸ್ತಕ್ಕಂಥ ದೊಡ್ಡ ಕರ್ತವ್ಯ ನಿಂಬ್ರಾಗಿದೆ ಅಂತ ನಾನು ಹೇಳಿ